ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್ ರೀಪ. ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದ್ರಿ ಅನ್ಕೊಂತೀನಿ. ನಾವು ಆರಾಮದೀವಿ ರೀ. ಬರ್ರಿ, ಇವತ್ತಿನ ಹಿಡಿದ್ರೊಳಗೆ ಏನು ವಿಶೇಷತೆ ಐತಿ ಅಂತ ನೋಡೋಣ್ರಿ. ವಿಶೇಷ ಅಂತ ಹೇಳಿದ್ರೆ, ಬೆಳಗ್ಗೆ ಎದ್ದಿದ ತಕ್ಷಣ ನಮ್ಮ ಇವರು ರಾಯಬಾಗ್ಲಿಂತ ನಮ್ಮ ಮಾವಾರು ಫೋನ್ ಹಚ್ಚಿದ್ರು. ಮೊನ್ನೆ ಬಂದು ಹೋಗಿದ್ರಲ್ರಿ ಅವರು. ಮೊನ್ನೆ ಬಂದು ಅಮ್ಮನ ಕಡೆಯಿಂದ ಆಶೀರ್ವಾದ ಮಾಡಿಸ್ಕೊಂಡು ಹೋಗಿದ್ರಿ ಅವರು. ಇದು ನಮ್ದೊಂದು ಕೆಲಸ ಆಗೋದೈತ್ರಿ, ಆಗಲಿ ಅಂತ ಅಂದು ನಮಗೆ ಇದು ಮಾಡ್ರಿಪ್ಪ, ದುವಾ ಮಾಡ್ರಿ ಅಂಥೇಳಿ. ಅವ್ರ ಕೆಲಸ ಸಕ್ಸಸ್ ಆತಂತ್ರಿ. ಅವ್ರು ಫುಲ್ಲು ಖುಷಿ ರೀ. ಹಾಗಾಗಿ ನಾನು ಇವತ್ತು ಬರಾಕತ್ತೀನಿ ರೀ ಅಂತಂದು ಹೇಳಿ ಫೋನ್ ಹಚ್ಚಿದ್ರು. 10 ಗಂಟೆ ಅದ್ರಾಗ ಅಂದ್ರೆ ಬರ್ತೀನಿ ಅಂತ ಅಂದು, ಆಯಿತು ಬರ್ರಿ ಅಂತಂದು ಹೇಳಿವ್ರಿ. ಮೊನ್ನೆ ಪಾಪ ಒಂದು ಕಪ್ ಚಾನು ಕುಡಿಲ್ರಿ ಅವ್ರು, ಗಾಡಿ ನಿಲ್ಲಿಸಿ ಬಂದೀವಿ ಅಂತ ಹೇಳಿ ಹಂಗೆ ಹೋಗ್ಬಿಟ್ರು. ಹಾಗಾಗಿ ಇವತ್ತು ಏನರ ಸ್ವಲ್ಪ ಅದೇ ಏನಾರ ಅಂದ್ರೆ ಏನ್ರಿ, ಅದು ಚುಮ್ಮರಿಯಾಗಲಿ ಇಲ್ಲ ಉಪ್ಪಿಟ್ಟಾಗಲಿ ಏನರ ಮಾಡಿ ಸ್ವಲ್ಪ ಚಾದು ಮಾಡಿ ಇಟ್ರಾಯ್ತು ಅಂತೇಳಂದು ಜಲ್ದಿ ದೇವ್ರಿಗೆ ದೀಪ ಅದು ಹಚ್ಚಾಕತ್ತೀನಿ ರೀ. ಬೆಳಿಗ್ಗೆ ನಮಾಜ್ ಅದೆಲ್ಲ ಮುಗಿಸ್ಕೊಂಡೆ ನಾನು. ಬೆಳಿಗ್ಗೆ ಎದ್ದ ತಕ್ಷಣ ನಮಾಜ್ ಅದೆಲ್ಲ ಮುಗಿಸ್ಕೊಂಡು ಈಗ ಒಂದು ಸ್ವಲ್ಪ ಮನೆಯೊಳಗೆ ದೇವ್ರ ದೀಪ ಅದೆಲ್ಲ ಹಚ್ಚಿ ಸ್ವಲ್ಪ ಏನರ ಮಾಡಿಡ್ಬೇಕಂತ ಹೇಳಿ. ಅಮ್ಮ ಬಂದ್ರಿ, ಹೋಗಿ ಮತ್ತೆ ಮೀನಾ ಹಾಕಿ ಬಂದೀವಿ ರೀ. ಮೀನಾ ತೊಗೊಂಬಂದ್ರ ಅಮ್ಮ. ಇವತ್ತು ಸಂಡೇ ಅಲ್ರಿ ಮತ್ತು, ಹಾಗಾಗಿ ಬಾಂಗ್ಡ ತೊಗೊಂಬಂದಾರೆ. ಬಾಂಗ್ಡ ಬಾಕ್ಸ್ ಅದೆಲ್ಲ ತೊಗೊಂಬಂದಾರೆ ಅವರು. ಹಾಕಿದ್ರಿ ನಮ್ಮ ಮನೆಯವ್ರನ್ನ ಕೂಡಿ. ಇನ್ನು ಅವು ಇವು ತೊಳೆಯೋದವ್ರಿಪ್ಪ, ಅವು ಮೀನದ್ವೆಲ್ಲ ಇದಾಗಿರ್ತಾವ, ಅವ್ನು ತೊಳೆದಿಡ್ಬೇಕ್ರಿ ಅಷ್ಟು. ಆರಿಪ ತೊಳ್ಯಾಕತ್ತಾಳ್ರಿ ಒಂದು ಚೀಲ ಗೀಲ ಎಲ್ಲ. ಯಾರ ಬರ್ತಾರ ಅಂತ ಹೇಳಿದ್ರೆ ಫುಲ್ಲು ಖುಷಿ ರೀ. ಅವರೆಲ್ಲಿರ್ತಾರ, ನಾವೆಲ್ಲಿರ್ತೀವೋ ನೋಡ್ರಿ, ಒಂದು ಸಂಬಂಧ ಅನ್ನೋದು ನೋಡ್ರಿ. ಸಕಿನಾಪ ಅಂತ ಹೇಳಿ ಅವ್ರು ಮಾತಾಡೋದ್ರೊಳಗೆ ಅಂದ್ರೆ ಅಷ್ಟು ಖುಷಿ ಅನ್ಸಾತೈತ್ರಿ ಜೀವಕ್ಕೆ. ಇಲ್ಲಿ ಚುಮ್ಮರಿದು ಹುಳಿ ರೆಡಿ ಆತ್ರಿ. ಸ್ವಲ್ಪ ಅನ್ನ ಐತಿ, ಅದನ್ನೊಂದಿಷ್ಟು ಒಗ್ಗರಣೆ ಕೊಟ್ಬಿಡ್ತೀನಿ ರೀ. ಬರತ್ತಾರಂತ ಮಾರಿಪ್ಪ.
ಹಾಂ, ಇನ್ನೊಂದು ತಾಸು ಆಕೈತಂತ.
ಲೇಟ್ ಆಗತ್ತಂತ.
ಹ್ಞೂ.
ಅವ್ರಿಗೆ ಅಡುಗೆನ ಮಾಡಿಬಿಡೋಣ. ಚುಮ್ಮರಿ ಮಾಡೀನಿ, ಮೊದ್ಲು ನಾಷ್ಟ ಕೊಡೋಣ, ಕೊಟ್ಟ ಆಮೇಲೆ ಊಟ ಕೊಟ್ಬಿಡೋಣ. ಏನು ಊಟ ಮಾಡ್ತೀವಿ ಅಂದ್ರೆ ಅವ್ರು ಚಿಕನ್ ಬೇಡ ಅಂತ ಅವ್ರಿಗೆ.
ಹ್ಞೂ.
ಚಿಕನ್ ಬೇಡ ಅಂತ ಅವ್ರಿಗೆ.
ಬ್ಯಾಡ ಅಂತ. ಚಿಕನ್ ತತ್ತಿ ಏನು ತಿನ್ನಲ್ಲ ಅಂತಾರೆ.
ತಿನ್ನಲ್ಲ ಅಂತ. ಹಂಗಾದ್ರೆ ಒಗ್ಗರಣೆ ಅನ್ನ, ದಾಲ್ಚಾ ಹೌದಿಲ್ಲ?
ಹ್ಞೂ.
ಇದು ಮಾಡ್ಬಿಡೋಣ, ಒಂಥರ ಸ್ವೀಟ್ ಮಾಡ್ಬಿಡ್ತೀನಿ.
ಮಾಡಿ.
ಇಲ್ಲಿ ನೋಡ್ರಿ, ಒಗ್ಗರಣೆ ಅನ್ನ ಇದು. ಒಗ್ಗರಣೆ ಅನ್ನಕ್ಕೆ ಹೆಚ್ಚಿಟ್ಕೊಂಡಿರಲ್ಲ ಇದನ್ನು. ಅಂದ್ರೆ ಅವ್ರು ಸಿದ್ಧಾರೂಢ ಮಠಕ್ಕೆ ಅದು ಮತ್ತೊಮ್ಮೆ ಹೋಗಿ ಬರಾಕತ್ತಾರಂತ್ರಿ. ಹಾಗಾಗಿ ಬೇಡ ಅಂತ ಹೇಳಿದ್ರೆ ಅವ್ರು ಚಿಕನ್ ಅಂತ. ಆಯ್ತು ಬಿಡ್ರಿಪ್ಪ ಅಂತ ಹೇಳಿದ್ರೆ ನಾವು. ಇಲ್ಲಿ ಹೆಸ್ರು ಕಾಳು ಕುದಿಯಕ್ಕೆ ಹಾಕೀನಿ ಪಲ್ಯ ಮಾಡಕ್ಕೆ. ನೆನೆ ಹಾಕಿದ್ದೆ ರೀ, ಅವನ್ನ ಕುದಿಯಕ್ಕೆ ಹಾಕೀನಿ. ಈಗ ಇದು ಮಿಕ್ಸಿ ಹಾಕೊಂಬಿಡೋಣ ಒಗ್ಗರಣೆ ಅನ್ನ ಮಾಡಕ್ಕೆ. ಇದಕ್ಕೆ ಇದು ಉಳ್ಳಾಗಡ್ಡಿ, ಬೆಳ್ಳುಳ್ಳಿ, ಅಲ್ಲ, ಕೊತ್ತಂಬರಿ ಅದೆಲ್ಲ ಹಾಕೋದೇನು ರೀ. ಕಿಡಕ ಎಲ್ಲ ರೆಡಿ ಮಾಡ್ಕೊಂಡು ಬಂದೆ ನಾನು. ಪಲಾವ್ ಇಲ್ಲಿ ಅದೆಲ್ಲ ಸ್ವಲ್ಪ ಒಣ ಮಸಾಲೆ ಅದೆಲ್ಲ ದಾಲ್ಚಾ ಮಾಡ್ತೀನಿ ರೀ. ಆಮೇಲೆ ಕಡೆ ಸ್ವಲ್ಪ ಪುದೀನ ಚಟ್ನಿ ಮಾಡ್ತೀನಿ ರೀ, ಚಲೋ ಆಗುತ್ತೆ ರೀ. ಸ್ವೀಟ್ ಮಾಡ್ತೀನಿ ರೀ, ಸೂಪರ್ ಅಂತ ಒಂದು ಥರದ್ದು ಸ್ವೀಟ್ ಮಾಡಿಬಿಡ್ತೀನಿ ರೀ. ಇಲ್ಲಿ ಅನ್ನಕ್ಕೆ ಇಟ್ಟೆ ನಾನು, ನೀರು ಹಾಕೀನಿ. ನೀರು ಕುದಿಯೋವರೆಗೂ ದಾಲ್ಚಾಕ ಬೇಳೆ ಹಾಕಿ ಬಂದೀನಿ ರೀ ಆಚೆ ಕಡೆ. ಅದಕ್ಕೆ ಸ್ವಲ್ಪ ಮಸಾಲೆ ರೆಡಿ ಮಾಡ್ಕೊತೀನಿ ರೀ. ಇಲ್ಲಿ ದಾಲ್ಚಾಕ್ ರೀ ಉಳ್ಳಾಗಡ್ಡಿ, ಟೊಮೆಟೊನ ಹಾಕಿದ್ದೆ ರೀ. ಆಮೇಲೆ ಕಡೆ ಕರಿಬೇವಿನ ಸೊಪ್ಪು, ಕೊತ್ತಂಬರಿ, ಆಮೇಲೆ ಕಡೆ ಅಲ್ಲ, ಸ್ವಲ್ಪ ಬೆಳ್ಳುಳ್ಳಿ, ಜೀರಿಗೆ ಹಾಕಿ ಹುರಿಬೇಕು ರೀ.
ಇಲ್ಲಿ ನೋಡ್ರಿ, ಹುರಿದ್ರಿ ನಾ ಈಗ ಇದನ್ನ ಮಿಕ್ಸಿ ಹಾಕೊಂಬಿಡಣ್ರಿ. ಇಲ್ಲಿ ಬಗಾರ ರೈಸ್ ಇಟ್ಟು ಬಂದಿನಲ್ರಿ, ಅದು ನೀರು ಕುದಿಯಾಕತ್ತೇನ ನೋಡಣ್ರಿ. ಅಂದ್ರೆ ಇದನ್ನು ಸೀಟಿ ಹೋಗ್ಬಿಡತ್ತೆ ಇದು ಸ್ವಲ್ಪ ಹೋಗ್ಲಿ. ಇದು ಹಂಗೆ ತೆಗೆದ್ಬಿಟ್ರೆ ಒಳಗೆ ಕಬ್ಬಿಣದಂಗೆ ಆಗ್ಬಿಡ್ತಾವೆ ಕಾಳು ರೀ, ಬ್ಯಾಳಿ. ಹಾಗಾಗಿ ಸ್ವಲ್ಪ ಹೊತ್ತು ಅದು ಉಗ ಅದ್ರೊಳಗೆ ಇಲ್ರಿ ಅಂದ್ರೆ ಕುದ್ದು ಹಣ್ಣು ಆಗ್ಬಿಡ್ತಾವೆ. ಆಮ್ಯಾಗಡೆ ಮಿಕ್ಸಿ ಹಾಕಕ್ಕೆ ಬರುತ್ತೆ. ಆರಿಸ್ಕೊಂಡು ಹುಡುಗರು ಇದನ್ನು ತಿಕ್ಕಾಕತ್ತವ್ರಿಪ್ಪ. ಬಾಂಡೆ ಬಾಂಡೆ ಭಾಳ ಇದ್ದು. ಆದ್ವು ಅನ್ರಮ್ಮ? ಆದ್ವಾ?
ಅದಾವ ಇನ್ನ.
ಇನ್ನೂ ಅದಾವ?
ಹಾಂ.
ಮಿಕ್ಸಿಗೆ ಹಾಕ್ಬೇಕ, ಮಿಕ್ಸಿಗೆ ದಾಲ್ಚದ್ದು
ಹಾಂ. ಹೋಯ್ಯವ್ವ, ಬಾಂಡೆ ಕಿತ್ತ ರಗಡಾಗತ್ತೈತಿ.
ಭಾಳ ಅದಾವ್ರಿ. ನಾನು ಹಾಕೊಂತೀನಿ ತಗೋರ್ವಾ,
ಹಾಂ.
ನಾ ಹಾಕೊಂತೀನಿ ತಗೋರ್ವಾ.
ಹಾಂ.
ಹಾಂ, ಇನ್ನು ಬಗಾರ್ ರೈಸಿಂದ ಇನ್ನು ಕುದಿ ಬಂದಿಲ್ಲ ರೀ. ಇಲ್ಲಿ ನೋಡ್ರಿ, ಎಲ್ಲ ಮಸಾಲೆ ಹಾಕಿ ನಾನು ದಾಲ್ಚೆ ಮಾಡೋಕೆ ಇಟ್ಟೆ ರೀ. ಕುದಿಲ್ರಿ ಅದು. ಅಲ್ಲಿವರೆಗೂ ಇದು ಬಗಾರ್ ರೈಸಿಂದ ಇದು ಬಂತೆ ನೋಡ್ತೀನಿ ರೀ, ಕುದಿ ಬಂತೇನು ರೀ.
ಇಲ್ಲೇ ಅನ್ನ ಕುದಿಯಾತೈತ್ರಿ. ಇವಾಗ ಮಮ್ಮಿ ರೈಸ್ ತಕೊಂಬರಕ್ಕೆ ಹೋಗಿದ್ದಾರೆ ಅನ್ನ.
ಇವಾಗ ಅಕ್ಕಿ ಹಾಕಿದಿರಿ ನಾನು. ಸ್ವಲ್ಪ ಮಿಕ್ಸ್ ಮಾಡಿ ಹಿಂಗೆ ಕೈಯಾಡಿ ಇಟ್ಬಿಡೋಣ. ಕುದಿಲ್ರಿ ಈಗ ಅನ್ನ.
ಇದು ದಾಲ್ಚಾ ಇಲ್ಲೇ ಕುದಿಯತೈತ್ರಿ, ಮಿಕ್ಸ್ ಮಾಡಿಬಿಡೋಣ. ಮತ್ತು ತಳ್ದಾಗ ಸ್ವಲ್ಪ ಹೊತ್ತು ಬಿಡ್ತೈತ್ರಿ ಇದು, ಹಾಗಾಗಿ ಮಿಕ್ಸ್ ಮಾಡಿ ಕೈಯಾಡಿ ಇಡೋಣ ರೀ. ಕುದೀತಪ್ಪ ಅಂತಂದ್ರೆ ಗ್ಯಾಸ್ ಆಫ್ ಮಾಡ್ಕೊಳಕ್ಕೆ ಬರ್ತೈತ್ರಿ. ಇನ್ನು ಹುಂಚೆ ಹಾಕಿಲ್ಲೇನ್ರಿ ಮಮ್ಮಿ?
ಇಲ್ಲಿ ನೋಡ್ರಿಪ್ಪ, ನಮ್ಮ ಸುಲ್ತಾನಾರ್ ಬಂದಾರ್ರಿ.
ಹಲೋ.
ಬಾ, ನಾಷ್ಟ ಮಾಡಿ ತೊಗೊಂಬಂದಿರಿ, ನಾಷ್ಟ ಮಾಡಿ ಹೋಗಿ ಬರ್ರಿ ಮತ್ತೆ ನೀವು.
ಅಷ್ಟ ನಿಮಗ ತೊಗೊಂಬಂದೇವ ನಾವು.
ಹೌದಾ?
ನಾವು ಮಾಡಿ ಬಂದೇವಿ ಈಗ.
ಹಾಂ ಹಾಂ, ಓಹೋ, ಡಬ್ಬ ನಮ್ಮ ಡಬ್ಬ ಬಂತ ಇವತ್ತು.
ಡಬ್ಬ ಬಂದಿತ್ತು.
ಚಲೋ ಆಯ್ತು ನೋಡಪ್ಪ. ಏನು ತೊಗೊಂಬಂದಿರಪ್ಪ?
ಪಡ್ಡೆ.
ಪಡ್. Wow, super super.
ತಿನ್ರಿ ಎಲ್ಲಾರು.
ಹ್ಞೂ ಪಾ, ತಿಂತೀವಿ. ನೀ ತೊಗೊಂಬಂದ್ಮೇಲೆ ಬಿಡ್ತೀವಿ ಸುಲ್ತಾನ, ಮಸ್ತಾಗಿ ತಿಂತೀವಿ. ನೀ ಏನು ಊಟ ಮಾಡ್ತಿದ್ದಿ?
ಹಾಂ, ಇದೆ ಪಡ್ಡೆ ತಿನ್ರಿ.
ಇದನ್ನ ತಿಂತೀಯ?
ಹಾಂ.
ನಾವು ಇವತ್ತು ಒಗ್ಗರಣೆ ಅನ್ನ, ದಾಲ್ಚ, ಪುದೀನ ಚಟ್ನಿ ಮಾಡಾಕತ್ತೀವಿ.
ಮಾಡಿ.
ಸಬ್ಸ್ಕ್ರೈಬರ್ ಬರ್ತಾರೆ ನಮ್ಮ ಸಬ್ಸ್ಕ್ರೈಬರ್.
ಹಾಂ.
ಮಧ್ಯಾಹ್ನ ನೀನು ಊಟಕ್ಕಿಲ್ಲೇ ಬಾ.
ಮಾಡಿ ಬರ್ತೀವಿ.
ಇಲ್ಲಿ ನೋಡ್ರಿಪ್ಪ, ಬಗಾರ್ ರೈಸ್ ಕುದಿಯಾಕತ್ರಿ. ಇನ್ನೂ ಸ್ವಲ್ಪ ಸ್ವಲ್ಪ ನೀರು ಐತಿ, ನೀರು ಹೋದ್ಮೇಲೆ ಅಳಿ ಬಿಟ್ಬಿಡನ್ರಿ. ಪಡ್ಡು ಮಸ್ತ್ ಮಾಡ್ಯಾರಮ್ಮ, ಸೂಪರ್.
ಮಸ್ತಾಗ್ಯದ.
ನಾಷ್ಟ ಮಾಡೋಣ್ರಿ ಈಗ. ದಾಲ್ಚ ಕುಯ್ತಾನ ಅದು? ಬಂದ್ ಮಾಡಿದೆ.
ಬಂದ್ ಮಾಡಿದೆ.
ಖಾರ ಉಪ್ಪು ಕರೆಕ್ಟ್ ಐತಿ.
ಶಾವ್ಗೆ ಅದಕ್ಕೆ ಮಮ್ಮಿ.
ಇದು ಸ್ವೀಟ್ ಮಾಡಂತ ನೀನು.
ಸ್ವೀಟ.
ಹ್ಞೂ, ಬರೀಲ್ಲ ಅನ್ನ ಸಾರು ಅಷ್ಟ ಆಗುತ್ತಾ?
ಹ್ಞೂ.
ಹೌದಿಲ್ಲ?
ಓಕೆ.
ಸ್ವಲ್ಪ ಸ್ವೀಟ್ ಮಾಡಿ ಅಂದ್ರೆ ಚಲೋ ಅನಿಸ್ತೈತಿ. ಇವು ಚಾಯಿಗೆದ ಇದು ಹಾಲು ಬಿಸಿ ಮಾಡಿದೆ ಒಂದು.
ಹ್ಞೂ.
ಇದಕ್ಕೆ ಹಾಕಾಕನ ಬಿಸಿ ಮಾಡುವ ಅಂತ ಹೇಳಿದ್ದೆ ನಾನು.
ಮಾಡಿ.
ಹ್ಞೂ, ಮಾಡಿಲ್ಲ. ಇವು ಡ್ರೈ ಇದನ್ನ ಮಾಡಿದ್ದು ಇರ್ತಾವ ಇವು. ಆದ್ರೆ ಸ್ವಲ್ಪ ತುಪ್ಪದೊಳಗೆ ನಾವು ಸ್ವಲ್ಪ ಫ್ರೈ ಮಾಡ್ಕೊಂಬಿಡೋಣ ಇವು.
ಹ್ಞೂ.
ಹುರ್ಕೊಂಬಿಡೋಣ.
ಈ ಥರ ಹೇಳಾರ್ದಂಗೆ ಬಂದ್ರೆ ಒಂದೇ ಹೊತ್ತು ಏನು ಮಾಡಾಕನ ಇದಾಗಂಗಿಲ್ಲ. ಯಾಕಂದ್ರೆ ಬಂದ್ಬಿಟ್ಟಿರ್ತಾರಲ್ಲ, ಮಾಡ್ತೀವಿ ಅಂತ ನಾವು ಅಂತೀವಿ, ಬೇಡ ಅಂತ ಅವ್ರು ಅಂತಿರ್ತಾರೆ.
ಹೌದು.
ನನಗೆ ಒಂದು ಮಾತು ಹಿಂಗೆ ಬರಾಕತ್ತೀವಿ ರೀ ನಾವು ನಿಮ್ಮ ಭೇಟಿ ಹಾಕಂದ್ಬಿಟ್ರೆ ಸಾಕು ನನಗೆ. ನಾನು ಮಾಡ್ತೀನಿ. ಒಂದು ಸ್ವಲ್ಪ ತುಪ್ಪ ಹಾಕಿ ಅದನ್ನ ಇದನ್ನು ಮಾಡೋಣ. ಶಾವಿಗೆ ಫ್ರೈ ಮಾಡ್ಕೊಂಡು ಈ ಥರ ಸ್ವಲ್ಪ ಹುರ್ಕೊಂಬಿಡೋಣ ರೀ. ಒಂದು ಸ್ವಲ್ಪ ಇದು ಕಲರ್ ಸ್ವಲ್ಪ ಚೇಂಜ್ ಆಗಲ್ರಿ, ಮತ್ತೊಂದಿಟ್ಟು ಮೊದಲ ಚೇಂಜ್ ಆಗಿರ್ತಾರೆ ಅವು. ಇನ್ನೊಂದು ಸ್ವಲ್ಪ ಇದಾತಂದ್ರೆ ಮಿಜ್ಜಿ ಆಗಂಗಿಲ್ಲ ರೀ, ಬಿಡಿ ಬಿಡಿ ಆಗಿರ್ತಾವೆ ರೀ ಶಾವಿಗೆ. ಹಾಗಾಗಿ ಸ್ವಲ್ಪ ಫ್ರೈ ಮಾಡ್ಕೋಬೇಕಂತ ಅನ್ನೋದ್ರಿ. ನೋಡಿ ಹೊತ್ತಾಕತ್ರ ಮತ್ತಾಗಲಿ ಜಾಸ್ತಿ ಆದಂದ್ರೆ ಮತ್ತೆ ಹೊತ್ತಾಗ ನಿಂದಿರ್ತಾವ್ರಿ. ಈಗ ಹಾಕೊಂಬಿಡೋಣ.
ಎಲ್ಲ ಹಾಕಿದೆ ಮಮ್ಮಿ?
ಈಗ ಮಿಕ್ಸ್ ಮಾಡೋಣ. ಈಗ ಸಕ್ಕರೆ ಹಾಕೊಳ್ಳೋಣ. ಒಂದೆರಡು ಗ್ಲಾಸ್ ಹಾಕೊಂಡ್ಬಿಡ್ತೀನಿ ರೀ. ಕಡಿಮೆ ಬಿತ್ತಂದ್ರೆ ಬೇಕಾದ್ರೆ ಹಾಕಕ್ಕೆ ಬರುತ್ತೆ. ಇಷ್ಟು ಸಾಕು ರೀ. ಇಲ್ಲಿ ಸ್ವಲ್ಪ ಏಲಕ್ಕಿ ಕಾಯಿ ಪುಡಿ ಹಾಕೊಂಬಿಡೋಣ ರೀ. ಆಮೇಲೆ ಸ್ವಲ್ಪ ಗೋಡಂಬಿ ಜಜ್ಜಿ ಹಾಕೊಂಬಿಡೋಣ ರೀ. ಇಲ್ಲಿದು ಸಾರಿಗೆ ಒಗ್ಗರಣೆ ಕೊಡೋದ್ರಿ. ಈಗ ಇದು ದಾಲ್ಚಾಕ್ ರೀ. ದಾಲ್ಚಾಕ್ ಒಗ್ಗರಣೆ ಕೊಟ್ಟು ಪುದೀನ ಚಟ್ನಿ ಒಂದಿಟ್ಟು ಮಾಡಿಬಿಡ್ತೀನಿ ರೀ. ಬಂದ್ರಿಪ್ಪ ನಮ್ಮ ಸಬ್ಸ್ಕ್ರೈಬರ್ ರಾಯಬಾಗ್ಲಿಂತ ಬರತ್ತಾರ ಅಂದ್ವಲ್ರಿ, ಬಂದರೆ ಆರಿಪ್ಪ ಅದು ನೀರು ಕೂಡ ಈಗ ಕೊಟ್ಟಲ್ರಿ ನೀರದ. ಸ್ವಲ್ಪ ಚಾ ಹಾಕದ ಇಡನ್ರಿ ಮೊದ್ಲು. ಊಟಕ್ಕೆ ಕೊಟ್ಬಿಡೋಣ ಈಗ ಅವ್ರಿಗೆ.
ಹಾಂ.
ಹೌದಿಲ್ಲ? ಮತ್ತೆ ಈ ಚುಮ್ಮರಿ ಗಿಮ್ಮರಿ ಅಂದ್ರೆ ಮತ್ತೆ ಹೊಟ್ಟಿದಾಗ್ಬಿಡುತ್ತೆ ಮ್ಯಾಗದು.
ಹೌದು.
ಹೊಟ್ಟೆ ಪಸದಂಗೆ ಆಗ್ಬಿಡುತ್ತೆ. ಅದಕ್ಕೆ ಊಟಕ್ಕೆ ಕೊಟ್ಬಿಡೋಣ. ಸ್ವೀಟ್ ಹಾಕೋಣ ಮೊದಲ.
ಇಲ್ಲಿ ಹಾಕಿಟ್ಟೇವ್ರಿ, ಇವಾಗ ಕೊಟ್ಟು ಬರೋಣ ಹೋಗಿ. ಇವಾಗ ಇಲ್ಲೇ ಊಟಕ್ಕೆ ಹಾಕೊಡತ್ತೀವಿ.
ಈಗ ಹಾಕಿಟ್ಟೇರಿ ಇಲ್ಲಿ. ಆರಿಪ್ಪ ನರ್ಸಿ ಕೊಡಕತ್ತ. ಹಾಂ, ಸ್ವಲ್ಪ ಸ್ವಲ್ಪ ಹಾಕಿನ್ ತಗೋರಿ. ಊಟ ಮಾಡಿದ್ರಿ ಅಪ್ಪ?
ಊಟ ಆಯ್ತು ನೋಡಿ.
ಹೆಂಗಾಗಿತ್ತು ರೀ ಅವಸರದಾಗ ಮಾಡಿತ್ತು?
ಮಸ್ತ್ ಆಗೈತ್ ರೆಡಿ.
ಚಲೋ ಆಗಿತ್ತು ರೀ.
ಚಲೋ ಆಗೈತಿ.
ಏನಾರ ಆಯ್ತಂದ್ರೆ ಕ್ಷಮಿಸ್ರಿಪ್ಪ, ಎಡವಟ್ಟಾಗಿತ್ತದ.
ಏನಿಲ್ಲ, ಹಂಗೇನಿಲ್ಲ.
ಹಾಂ.
ಮಸ್ತ್ ಆಗೈತಿ. ನಾವ್ ಬರೋದೇನ್, ಅಡ್ಗಿ ಮಾಡೋದೇನ್ ನೀವು?
ನೀವು ಹೊಟ್ಟೆ ಊಟ ಮಾಡಿದ್ರೆ ಚಲೋ ಆಯ್ತ್ರಿಪ್ಪ, ಖುಷಿ ಆಯ್ತು.
ಮಸ್ತ್ ಆಗೈತಿ.
ಮತ್ತೊಮ್ಮೆ ಹೊಳ್ಳಿ ಬಂದಿದ್ದು ನೀವು.
ಈಗ ನೀವು ಮಾಡಿದ್ದಕ್ಕೆ ನಮ್ಗೆ नहीं, मैं चार ही 80 तुम्ही दो लो, आपक दो दो.
ಇಲ್ಲ.
ಅಯ್ಯಯ್ಯಯ್ಯಯ್ಯ.
वो कैरी बैग में कहते बैगा में सब कैरी बैग गए भाई, एक में डाल ले पाए।
ಮತ್ತೇನು ತೊಗೊಂಬಂದಾರಿ ಅವ್ರು?
ಅಯ್ಯಯ್ಯಯ್ಯಯ್ಯಯ್ಯ, अच्छा छोड़ माँ।
इसमें जम्पर ब्लाउज पीस है माँ, उसमें भी आएगा।
हाँ देख मामा, चार साड़ियाँ लेके आई। अच्छा छोड़ो, क्या
ऐसा है।
ये इसमें इसका है देखा भाई साड़ी तुमना।
करते।
हाँ देखो।
ನಾಲ್ಕು ಸೀರೆ ತೊಗೊಂಬಂದಾರ್ರಿ.
ये पहनो मत में
पेंतु मामा कहीं खुशी से पेंतु भाई, नरम है भाई
नरम है ये साड़ी पहनो।
ಕಾಟನ್ ಸೀರೆ ಇತ್ತಂದ್ರೆ ಭಾಳ
भाई।
हाँ हाँ
हाँ काटन
ಇಷ್ಟಪಟ್ಟು ಬಿಡ್ತಾರೆ ಅವ್ರು.
मस्त है।
साड़ी रह सर कहीं देख बहुत वजन करे माँ,
हाँ
ಹಾಂ ಹಾಂ,
हाँ ये वो क्या नहीं हम क्या नहीं।
ವಜನ್ ಮಾಡಿದ್ರಿ ಅವ್ರು.
ये नहीं आपा वो क्या नहीं।
वजन ಮಾಡಿದ್ರು। देख माँ क्या करते आमा।
क्या चलता माँ घर घर बेटी का लेकर को वो देने खाली सब लेकर।
ಅಯ್ಯಯ್ಯಮ್ಮ.
ಇವಾಗ ನೋಡ್ರಿ ಅವ್ರು ಊಟ ಮಾಡಿದ್ರಿ, ಅವ್ರಿಗೆ ಒಂದಿಷ್ಟು ಚುಮ್ಮರಿ ಕಟ್ಟಿ ಕಳ್ಸಿಬಿಡ್ತೀನಿ ರೀ. ಅಲ್ಲಿ ಗಾಡ್ಯಾಗ ಹೋಗ್ತಾನೆ ತಿನ್ಕೊಂತ ಹೋಗಲ್ರಿ ಪಾಪ. ಮತ್ತೆಲ್ಲ ಹುಳಿನೂ ಮಾಡಿಟ್ಟಿನಿ, ಮತ್ತೆ ಕೆಟ್ಟೋಗುತ್ತೆ ರೀ, ಹಂಗಾಗಿ ರೀ.
ಇದ್ರೊಳಗೆ ಹಾಕ್ಬಿಡು ಮಮ್ಮಿ.
ಹಾಕ್ತೀನಿ ತಡಿ. ಪುಟಾಣಿ ಹಿಟ್ಟಾಗಿದ್ರೆ ಇನ್ನೂ ಚಲೋ ಆಕಿತ್ತು.
ಹೌದು.
ಈಗ ಅವ್ರು ನಿಂದ್ರಂಗಿರ್ತಾವ ಈಗ. ತಗೋರಿಪ್ಪ, ಹೋಗಿ ಅಲ್ಲಿ ತಿನ್ರಿ.
हमारा तुम्हें क्या पहले पूरा हुए कहते क्या रुपया नहीं चार नहीं हुए नहीं रहने दे लो आशिफ को
ಪರ್ಸು ದಿನ ತೆಗ್ದಿದ್ದೆ ಗೈಸೆ.
ಇರ್ಲಿ ತಗೋರಿ.
मैं उनको दोनों नहीं देगी थी तो आशिफ को देख जास्त जा खाते हो। हाँ आता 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 बेग ना जाका ना।
ಜಾಕೋ ಬಿ ಯಾವ ನಮ್ಮ ನಾಲ್ಕು ಸೀರೆ ತೊಗೊಂಬಂದಾರ ನೋಡಮ್ಮ.
ಹಾಂ ನಾಲ್ಕು ಸೀರೆ ತಂದಾಗ ನೋಡುವ ಇವ ದೌಳರು ಮೊನ್ನೆ ಬಂದು ಹೋದ್ರು, ಮೊನ್ನೆ ತಗೋಗಂತ ಹೇಳಿ ನಾಲ್ಕು ಸೀರೆ ತಂದಾಗ ನೋಡುವ,
ಅಮ್ಮ ಎರಡು ನೀವೆರಡು ತಗೋರಿ ಅಂತ ಹೇಳಂದ ನಾಲ್ಕು ಸೀರೆ ತೊಗೊಂಬಂದಾರಿ. ಮತ್ತು ಮಕ್ಕಳಿಗೆಲ್ಲ ತಿನ್ನಾಕ ನೋಡ್ರಿ.
ತಿನ್ನಾಕ ತಗೊಂಬಂದಾಗ.
ಹನಿ ಕೇಕನ ಇದಲ್ಲ ಇದು, ಮತ್ತೇನ ಕೇಕ್ ಇದಲ್ಲ ಒಂದು
ಹ್ಞೂ.
ಹೌದಾ?
ಐಸ್ ಕೇಕ್ ಇದು, ಐಸ್ ಕೇಕ್.
ನಾಲ್ಕು ಸೀರೆ ತಂದಾಗ ನೋಡು.
ಆಮೇಲೆ ಕಡೆ ಬಿಸ್ಕಿಟ್, ಚಾಕ್ಲೇಟ್, ಹುಡುಗರಿಗೆ ಬ್ರೆಡ್ ಅಮ್ಮ ಎಲ್ಲ ತೊಗೊಂಬಂದಾರ ನೋಡ್ರಿ.
ಎಲ್ಲ ತಗೊಂಬಂದಾಗ ನೋಡು.
ಖಾರ ರೀ.
ನಾ ಅವತ್ತು ಅವ್ರು ಬರೋ ದಿವ್ಸ ಉಟ್ಕೋಬೇಕಂತಿದ್ದನ, ಸೀರೆ ಉಟ್ಕೋಬೇಕಂತ ಉಟ್ಕೊಂತಾನೆ ಅವ್ರು ಬರೋ ದಿವ್ಸ.
ಹಾಂ, ಸೀರೆ ಉಟ್ಕೋಬೇಕಂತ್ರಿ,
ಹಾಂ ಹಾಂ ಫೋನ್ ಮಾಡಿ ಬರ್ತಾಗಂತ ಅವತ್ತು ಉಟ್ಕೋಬೇಕಂತ ನಾನು ಉಟ್ಕೊಂತದೆ ಸೀರೆ.
ಫೋನ್ ಮಾಡಿ ಬರ್ತಾರಂತ್ರಿ ಅವ್ರು.
ಹಾಂ ನಮ್ಮ ಮನೆಗೆ ಬರ್ಬೇಕಂದ್ರೆ ಎಷ್ಟು ಖುಷಿ ನೋಡ್ಬೆ.
ಎಷ್ಟು ಖುಷಿ ನೋಡಮ್ಮ ಅವ್ರಿಗೆ ನಮ್ಮ ಮನೆಗೆ ಬರ್ಬೇಕಂತ ಹೇಳಿದ್ರ.
ದೇವ್ರ ಆಶೀರ್ವಾದ ಬೇವ ಸಿದ್ದಪ್ಪಜ್ಜಂದು, ಬಿ ಫಾತಿಮಂದು, ಹಿರೇಕುಮ್ಮಿ ನಾನಾಗ್ದು, ಮಾಂಸ ಮನೆಯಾಗದು ದುವಾ ದುವಾ ಅವ್ರ ದುವಾದಿಂದ ಬರ್ತಾರ ಅವ್ರು.
ಅದಂತೇನು ಆಶೀರ್ವಾದ ರೀ, ದುವಾನಾರಿಪ್ಪ. ಹೌದ್ರಿ,
ಹಾಂ ಅವ್ರ ದುವಾ ಯಾರಿಗೆ ಗೊತ್ತಾಕತಿ?
ಖುಷಿ ಅನ್ನಿಸ್ತ್ರಿಪ್ಪ ಅವ್ರು ಬಂದು ಹೋಗಿದ್ದು ಡೈಲಿ.
ಹಾಂ ಖುಷಿ ಅನಿಸ್ತತಿ ಅವ್ರಿಗೆ. ನಮ್ಮನ್ನು ನೋಡಿದ್ರೆ ಸಂತೋಷ ಅನಿಸ್ತತಿ, ಖುಷಿ ಅನಿಸ್ತತಿ.
ಅವ್ರು ಏನು ಅನ್ಕೊಂಡಾರ ಎಲ್ಲ ಕೆಲಸನೂ ಪಾಸ್ ಆಗ್ಲ್ರಿಪ್ಪ.
ಹಾಂ ಎಲ್ಲ ಕೆಲಸ ಪಾಸ್ ಆಗಲಿ ಅಂತ ಬೇಡ್ಕೇಳೋದು ನಾವು ದೇವ್ರಿಗೆ.
ಈಗ ಆಗೈತಂತ್ರಿ ಅವ್ರಿಗೆ, ಅವ್ರು ಮತ್ತೆ ಖುಷಿ ಆಗ್ಬಿಡತ್ರಿ. ಮೊನ್ನೆ ನಿಮ್ಮ ಕಡೆ ದುವಾ ಮಾಡ್ಸ್ಕೊಂಡು ಹೋಗಿದ್ಮೇಲ್ರಿ ಎಲ್ಲರೂ ಖುಷಿ ರೀ ಅವ್ರಿಗೆ ಅಷ್ಟ್ರಿಗೆ.
ಹೌದು ಹೌದಂತ. ಹಾಂ ಖುಷಿ, ಎಲ್ಲರಿಗೆ ಖುಷಿ ಆಗೈತಿ.
ಹಂಗಾಗಿ ಅವ್ರು ಮತ್ತೆ ತಾಬಿಡ್ತವ್ರು 2-3 ದಿನದಾಗ ಅಂದ್ರೆ ವಾಪಸ್ ಬಂದಾರಿ ಅವ್ರು.
ಹಾಂ ಬಂದು ಬಂದಾಗ ಅವ್ರು ಹೌದು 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 ಭೇಟಿಯಾಗಿ ಹೋದ್ರಾತ ಅಂತಂದು.
ಮತ್ತೆ ಅಮ್ಮನ ಭೇಟಿಯಾಗಿ ಹೋದ್ರಾತ ಅಂತ ಹೇಳಂದ್ರಿ. ಚಲೋ ಆತಮ್ಮ.
ಏನಾಗ್ದು ಹದ್ಗೆ ಸಾಕಾದ್ಗೆ ಆಗ್ದು, ಉಸ್ಮಾನ್ ಸಾಲಿ ಬಾಬಾಗ್ದು, ಬಿಬಿ ಫಾತಿಮಾಂದು, ಇಮಾಮಿ ಹಸೇನ್ ಇಮಾಮಿ ಹುಸೇನ್
ಹೌದ್ರಿ.
ಎಲ್ಲಾರ್ ದುವಾ.
ಹೌದ್ರಿ.
ಪೈಗಂಬರ್ ದುವಾ ನಮ್ಮ ಮ್ಯಾಗ ಐತಿ, ನಮ್ಮ ಮ್ಯಾಗ ಐತಿ.
ದೇವ್ರ ಅದಾರಂತನ ನಾವಲ್ಲಮ್ಮ.
ಬಂದು ಹೋದಾಗ ಮ್ಯಾಗು ಎಲ್ಲಾರ್ ದುವಾನು ಹಮಿಲಾಗ್ಲಿ ಅಂತ ಬೇಡ್ಕೊಳ್ಳೋದು ನೋಡಿ ನಾವು.
ಹೌದಮ್ಮ, ಅಷ್ಟ ರೀ.
ಏನು ಅಂದ್ರ ಎಲ್ಲರಿಗೂ ಸುಖ ಸಂತೋಷ ಕೊಡುವ ತಾಯಿ ಬಿ ಫಾತಿಮಾ ಸಿದ್ದಪ್ಪಜ್ಜ ಮೈಲಾರಜ್ಜ ಅಂತ ಬೇಡ್ಕೊಳ್ಳೋದು ನಾವು.
ನಾವು ಇದು ಚಿಕನ್ ತರಿಸಿದ್ವಿ ಅಂತ ಹೇಳಿದ್ವಲ್ರಿ, ಮಾಡಲಿಲ್ಲ. ಮತ್ತು ಅವರು ಊಟ ಮಾಡಲ್ರಿ ನಾವು ಅಂತ ನಮ್ಬಿಟ್ಟು ಅಂದ್ರೆ ನಾವು ಹಂಗೆ ಫ್ರಿಜ್ನೊಳಗೆ ಇಟ್ಬಿಟ್ಟಿದ್ವಿ. ಈಗ ಮಾಡಿದ್ರಿ ಅದನ್ನ ಪಲ್ಯ. ಈಗ ಒಂದಿಷ್ಟು ಅದ್ರ ಪಲ್ಯ ಗಟ್ಟಿ ಮಾಡಿದ್ರಿ, ಯಾಕಂದ್ರೆ ದಾಲ್ಚೆ ಐತಲ್ರಿ, ಹಾಗಾಗಿ ಸೇರುವಾಗತ್ತೆ ಮಾಡಿಲ್ರಿ, ಸುಮ್ಮನೆ ಸುಕ್ಕ ಮಾಡಿಬಿಟ್ಟಿರಿ. ಇದನ್ನ ಕುದಿಬೇಕ್ರಿ ಇನ್ನು.
ಊಟ ಮಾಡತ್ತೆ ಮಮ್ಮಿ?
ಹ್ಞೂನಮ್ಮ, ಊಟ ಮಾಡ್ತಾ ಅಮ್ಮಾಗಲೇ ಅವ್ರು ಬಂದಾಗ ಊಟ ಮಾಡಿದ್ರ ಸಬ್ಸ್ಕ್ರೈಬರ್ ಜೋಡಿ ಈಗ ಒಲ್ರಂತವ್ರು.
ಹ್ಞೂ.
ನಾವಲ್ಲಿ ಬಾ ಆಮೇಲೆ ಉಣ್ತೀನಿ ತಗೋರ್ನ ಊಟ ಮಾಡ್ರಿ ಅಂದ್ರೆ, ಹಾಗಾಗಿ ನಾವು ಊಟ ಮಾಡಿದ್ವಿ. ಚಿಕನ್ ಪಲ್ಯ ಚಲೋ ಆಗೈತೆ ನಾನು.
ಮಸ್ತಾಗೈತೆ ಹೌದು.
ಹ್ಞೂ ಹ್ಞೂ ಟೇಸ್ಟ್ ಆಗೈತಿ ಅದಿಲ್ಲ.
ಹ್ಞೂ.
ಹ್ಞೂ ನೀವು?
ನಾನು ಊಟ ಮಾಡತ್ತೀನಿ ರೀ ಇಲ್ಲಿ.
ರೊಟ್ಟಿ ಮಾಡ್ಕೊಂತೀನಿ ಇದೆಯಲ್ಲ.
ಐತಲ್ಲ ಕಡಕ್ ರೊಟ್ಟಿ.
ಹ್ಞೂ, ಅದನ್ನ ಉಣ್ಣೋದಲ್ಲ ಈಗ.
ಕಡಕ್ ರೊಟ್ಟಿ ಐತೆ, ಹೌದಾ ಐತೈತೆ ಮತ್ತೆ.
ಹ್ಞೂ, ಚಲೋ ಬಿಡುವ, ನಿಂದ ಚಲೋ.
ರಾತ್ರಿ ಮಾಡ್ಕೊತೇನೆ ಮತ್ತೆ ಬೇಕಂದ್ರೆ.
ಮಾಡ್ಕೊಂತೀಯ? ಮಾಡ್ಬಿಡುವ ಹಂಗ, ನಮಗೊಂದು ಎರಡು, ದಾದಿ ಮಗೊಂದು ಎರಡು.
ಹೋಗುವ.
ಹ್ಞೂ,
ನಾನು ರೊಟ್ಟಿ ತಿಂತೀನಿ ನಿನ್ನ ಮ್ಯಾಲಿಂತ್ರ, ಅನ್ನ ಅವನಲ್ಲ.
ಯಾಕ?
ತೆಳಗಾಕ್ಬೇಕಲ್ಲ.
ನೀನು ದಪ್ಪಗೇನ? ಸುಮ್ಕೊಂಡ್ರಿವ,
ಹಂಗ ಅಂದೆ.
ಹೊಡ್ತುಂಬ ಊಟ ಮಾಡಿ ಮೊದಲು ಸಾಕು. ಬಾಂಡೆ ತಿಕ್ಕೊಂಬಂದ್ರಿ ಇಬ್ರು, ಬಾಂಡೆ ಇದ್ವು. ಏನು ಮಾ ರೆಡಿ ಅದೇ?
ಹಾಂ, ಓದಾಕ ಹೋಗ್ಬೇಕವ.
ಓದೋಕೆ ಹೋಗ್ಬೇಕಂತ? ಹೌದನಾ? ಇನ್ನ ಹೇಳಿಲ್ಲ ನಾವು, ರೆಡಿ ಆಗ್ಬಿಟ್ಟಿಯಲ್ಲ ಆಗಲೇ.
ಹೇಳ್ಯಾರ ಇನ್ನ ಈಗ ಬರ್ತಾರಂತ ಅವ್ರು.
ಹಾಂ ಹಾಂ ಹೌದನ?
ಬರ್ತಾರ, ಅದಕ್ಕೆ ರೆಡಿ ಆದೆ. ಆಟೋದೊಳಗೆ ಹೋಗೋದು, ಇಲ್ಲೇ ಸತ್ತಪಚ್ಚ ಗುಡಿ ಹಿಂದೆ ಐತಂತ.
ಇಲ್ಲೇ ಐತಂತನ? ಹಾಂ ಹಾಂ, ಚಲೋ ಆತು ಬಿಡು. ಅದಕ್ಕೆ ಆಕಿ ಏನು ಮಾಡಿದ್ಲು, ಪಟ ಪಟ ಅಷ್ಟು ಬಾಂಡೆ ತಕ್ಕೊಂಡು ತಿಕ್ ಅವ್ರ ತಂಗಿ ಕರ್ಕೊಂಡು ತಿಕ್ಕಿಟ್ಟು ಹೊಂಟಾಳ್ರಿಪ್ಪ.
ಅಮಾಸ್ ಮುಗಿದ್ರು ಇರ್ತಾರ. ಮತ್ತು ಕೆಲಸ ಎಲ್ಲ ಆಗೇ ಬರ್ತಾವ.
ಹಾಂ, ಏನಿಲ್ಲ, ಸಾರು ಐತಿ, ಅನ್ನ ಐತಿ, ಎಲ್ಲ ಐತಿ.
ಸಾರು ಐತಿ, ಅನ್ನ ಐತಿ, ಪಲ್ಯನೂ ಐತಿ.
ಏನು ಮಾಡಂಗಿಲ್ಲ ತಗೋ ನಾನು ರಾತ್ರಿಗೆ ಅಮ್ಮ.
ನಾಡದ ಮಟ್ಟ ಏನು ಮಾಡಕ್ ಹೋಗ್ಬೇಡ, ಅಷ್ಟೈತಿ.
ಇಲ್ವಾ, ಏನು ಮಾಡಲ್ಲ. ಅದನ್ನ ಬಿಸಿ ಮಾಡ್ಕೊಳ್ಳೋದು, ಊಟ ಮಾಡೋದು.
ಹ್ಞೂ.
ಹ್ಞೂ, ಬಾಬಾ ಬಂದಾರ, ಚಾ ಕೊಡ್ಬೇಕಾಯ್ತ.
ಹೊಟ್ಟೆ ಫುಲ್ ಆಗೈತಂತ ನೋಡಿ, ಏನು ಮಾಡ್ತಾರ.
ಹೊಟ್ಟೆ ಫುಲ್ ಆಗೈತಂತ ಅವ್ರದ್ದು. ಈಗ ಅಂಗಡಿ ಹೋಗಿ ಸಾಮಾನೆಲ್ಲ ಇಟ್ಟು ಬಂದಿರಿ, ಮತ್ತು ದೇವ್ರ ದೀಪ ಹಚ್ಚಿದ್ರಿ ಫ್ರೆಶಪ್ ಆಗಿ. ಸ್ವಲ್ಪ ಹೊತ್ತು ಕುರಾನ್ ನೋಡೋದು ಓದನ್ರಿ ಈಗ. ಅಂದ್ರೆ ಸ್ವಲ್ಪ ಸಮಾಧಾನ ಅನ್ಸೈತ್ರಿ ಮನ್ಸಿಗೆ, ಕುರಾನ್ ಓದ್ವಿ ಅಂತ ಹೇಳಿದ್ರಿ. ಈಗ ಅಮ್ಮಗೆ ಚಾ ಹೋಗ್ಬೇಕ್ರಿ. ಮತ್ತು ಉಪ್ಪಿನ ಬಾಂಗ್ಡ ಖಾಲಿ ಆಗ್ಯಾವಂತ್ರಿ, ಉಪ್ಪಿನ ಬಾಂಗ್ಡ ತೊಂಬರುವ ಅಂದ್ರೆ ಅದನ್ನು ಮತ್ತೆ ಚಾನ ತೊಗೊಂಡು ಹೋಗಕತ್ತೀನಿ ರೀ. ಹೋಗಿ ಬರ್ಲಿ ಅರ್ಶಿ ನಾನು?
ಹಾಂ.
ಹ್ಞೂ, ಇನ್ನೂ ಆರಿಪ ಬಂದಿಲ್ಲ ರೀ. 6:30 ಆತಿಗೆ ಟೈಮಿನ ಲೇಟ್ ಏನು ರೀ ಆಕಿನೂ ಬರೋದು.
ಬಿಡು ಕಡಿಕೆ.
ಬಂದ್ಲರಿಪ್ಪ ನಮ್ಮ ಆರಿಪ. ನಾನು ಚಾ ಹೋಗಿ ಕೊಟ್ಟು ಬರೋದಕ್ಕೆ, ಆರಿಪ ಬರೋದಕ್ಕೆ.
ಹೌದು, ಈಗ ಕೊಟ್ಟು ಬಂದೆ ನೀನು?
ಹ್ಞೂ, ಚಾ ಕೊಟ್ಟು ಬಂದು ನಾನು ಒಂದು ಸ್ವಲ್ಪ ಅಲ್ಲಿ ಚಾ ಕುಡ್ದು ಬಂದೆ. ಇವತ್ತು ಸಬ್ಸ್ಕ್ರೈಬರ್ ಬಿಸ್ಕಿಟ್ ತೊಗೊಂಬಂದ್ರಲ್ಲ, ಒಂದೆರಡು ಬಿಸ್ಕಿಟ್ ಎತ್ಕೊಂಡು ಚಾ ಕುಡ್ದೆ.
ಹೌದಂದ. ಹಾಂ, ನಾವು ಬಿಸ್ಕೆಟ್ ತಿಂದು ಚಾ ಕುಡಿದ್ವಿ.
ಹಾಕೋಬೇಕಿಲ್ಲ ತಲೆ ಒಳಗೆ ಹಾಕೊಳಕ್ಕೆ ಕೊಟ್ಟಿರ್ತಾರ ಅವನ್ನ.
ಇಲ್ಲ, ಹಾಕಿದೆ ಹಿಂಗೆ.
ಹಂಗೆ ಹಾಕಿದ್ರನ?
ಹಾಂ, ಹಂಗಾಗಿ ಹಿಂಗೆ ಮತ್ತೆ ಬಿಚ್ಚಿಟ್ಟೆ ನಾನು.
ಹಾಂ ಹಾಂ, ಹೌದನಮ್ಮ, ಚಲೋ ಆಯ್ತು ಬಿಡು.
ಚುಮ್ಮರಿ.
ಹ್ಞೂ ಹ್ಞೂ ಪಾತ್ಯಂಗೆ ಇಟ್ಟಿರ್ತಾರಲ್ಲ
ಚಾಚಿ ಕೊಟ್ಟಲ್ಲ ನೋಡಿ ಹಿಂಗೆ ಅಡಿಕೆಲಿ.
ನನಗೆ ಕೊಟ್ರ? ಅಯ್ಯೋ ಅಯ್ಯೋ, ಚಲೋ ಆತು ನಮ್ಮ ಪರಿದ ಅಡಿಕೆಲಿ ಕೊಟ್ರಂತ್ರಿ.
ನಿಮ್ಮ ಮಮ್ಮಿ ತಿಂತಾಳೆ ಕೇಳಿದ್ರೆ ಅಯ್ಯೋ ಹುಡುಕ್ ಹುಡುಕ್ ತಿಂತಾಳ.
ಹಾಂ. ಆಗ ಇವ ನೀವು ಅನ್ಬೇಕಿಲ್ಲ, ನಾವು ನಮ್ಮ ಮಮ್ಮಿಗೆ ನಾವ ತಿಂತೀವ್ರಿ, ಚಾಚಿ ಅನ್ಬೇಕಾಗಿತ್ತು ನೀನು.
ಅದಕ್ಕೆ ಕೊಟ್ರ.
ಹ್ಞೂ. ಚಲೋ ಆತು ಬಿಡು.
ಇಲ್ಲ ಐತ್ ನೋಡಿ ಇಲ್ಲಂದು.
ಬಿಡ ಅನ್ನೋದ?
ಇಲ್ಲ, ಅಡಿಕೆಲಿನ.
ಅಡಿಕೆನ ಕೊಟ್ರನ? ಹ್ಞೂ.
ಇಲ್ಲ ಐತ್ ಬಿಡ.
ಹ್ಞೂ ಹ್ಞೂ.
देखते ಇದು ಮಿಟ್ಟಕನ.
ಹ್ಞೂ. ಹ್ಞೂ. ಹಣ್ಣು.
ಹಣ್ಣು.
ಅರ್ಶಿನ ನೋಡಾಕತ್ತೀನ. ಹಣ್ಣು ಅಂದ್ರೆ ಅರ್ಶಿನ ಬಾಯ್ ತಕ.
ಇದು ಚುಮ್ಮರಿ.
ಚಿಮ್ಮರಿ ಅನ್ನವ.
ಅದು ತಿನ್ನಾಕ ಕೊಟ್ಟಿದ್ರ ಹಂಗ.
ಹ್ಞೂ.
ತಿನ್ನಿಲ್ಲ ಅಲ್ಲೇ.
ಓಹೋ ಹೋ, ಹ್ಞೂ, ಚಲೋ ಆಯ್ತು ಬಿಡಮ್ಮ. ಒಂದ್ರೊಳಗೆ ಹಾಕಿಬಿಡು. ಹಣ್ಣು ಪಣ್ಣ ಹಾಕಿಲ್ಲದಿಲ್ಲ ಇದ್ರಾಗ? ಹ್ಞೂ.
ಒಂದು ಕಲ್ಪ ಕೈ ನೀವು.
ಹೌದಮ್ಮ, ಜಾಸ್ತಿ ಅದ.
ಇದು ಮಿಟ್ಟಕನ ತಿಂದ್ರೆ ಇಲ್ಲ ಸಣ್ಣಪ್ಪ ಕೊಟ್ಟು ಕಳಿಸಿ.
ಸಣ್ಣ ಏನು ಬರ್ತಾನಿಲ್ಲ, ಬಂತಂದ್ರೆ ಒಯ್ತಾಳ ಆಕೆ. ತಿನ್ಲಂತ ನಿನ್ನಿದ ತಿಂತಾಳ ಆಕೆ.
ಹಣ್ಣಾಗೈತಿ ಚಿಕ್ಕು.
ತಿಂದು ಬಿಡ್ರಿ. ಇಲ್ಲ ದಾದಿ ಮಗೈತಿ ಬಿಡ್ರಿ, ದಾದಿ ಬಂದು ತಿಂತಾರೆ ಮೆತ್ತಗಾಗಿತ್ತು ಅಂತ ಹೇಳಿದ್ರೆ, ಹೌದಿಲ್ಲ?
ಹ್ಞೂ.
100 ರೂಪಾಯಿ.
ಹ್ಞೂ.
ಹ್ಞೂ.
100 ರೂಪಾಯಿ.
20 ನೋಟದ ಅವ್ನು ಎಷ್ಟು ಸಲ ಎಣಿಸ್ತಾವಳ್ರಿ. ಎಷ್ಟು ಕೊಟ್ಟಿವ ದಾದಿ ಮಗ ಸಾಲನ?
20 ಇಲ್ಲ ಐತಿ ಇಲ್ಲ ಐತಿ. ಹಾಂ.
ಹಾಂ.
ದಾದಿ ಮಸಾಲ 3100.
3100 ಕೊಟ್ಟೆನ? ಹ್ಞೂ, ನೋಡ್ರಿಪ್ಪ, ಅವ್ರ ದಾದಿ ಸಾಲ ಕೊಟ್ಟ ಅಂತ್ರಿ 3100 ರೂಪಾಯಿ.
ರೊಟ್ಟಿ ಮಾಡತ್ತಿ ಮಮ್ಮಿ?
ಹ್ಞೂನಮ್ಮ, ರೊಟ್ಟಿ ಮಾಡಕತ್ತೀನಿ ನೋಡು.
ಹ್ಞೂ.
ಹತ್ತು ಹೊತ್ತದಲ್ಲಿ ಕಡ್ಡಿ ಕೆರೆದು ಹಚ್ಬೇಕು ಅದಕ್ಕೆ, ಅಂದ್ರೆ ಹತ್ತೈತಿ ಮತ್ತೆ.
ಹೌದು.
ಹ್ಞೂ.
ಸ್ವಲ್ಪ ಮಾಡುವ.
ಹ್ಞೂ, ರೊಟ್ಟಿ ಅದಾವು ಮತ್ತು ದಾದಿ ಮರಿಗೆ ಬಿಸಿವಾದ್ರೆ ಒಂಥರ ಅವರು.
ಹ್ಞೂ.
ಅವು ಅಲ್ಲಿ ಬರಂಗಿಲ್ಲ ನಮಗಾದ್ರೂ ಉಣ್ಬೋದು ಅವನ್ನ.
ಹೌದು.
ಪಾಪ ಅವ್ರು ಉಣದ ಒಂದು ರೊಟ್ಟಿ ಎರಡು ರೊಟ್ಟಿ ಒಂಥರ ಬಿಸಿ ಮಾಡಿ ಕೊಟ್ಟೆ ಅಂದ್ರೆ ಅದು ಅನ್ನನೂ ಜಾಸ್ತಿ ಉಣಂಗಿಲ್ಲ ಅವರು. ರೊಟ್ಟಿ ಆದ್ರೆ ಊಟ ಮಾಡ್ತಾರೆ. ಹಾಗಾಗಿ ಅವ್ರ ಸಂಬಂಧ ರೊಟ್ಟಿ ಮಗ.
ಹ್ಞೂ.
ದಾದಿ ಮನೆ ಸಂಬಂಧ ರೊಟ್ಟಿ. ನಮಗೇನದ ಬಿಡು ರೊಟ್ಟಿ, ನಿನ್ನೆ ಮೊನ್ನೆ ಉಳಿದಿದ್ದು ಎಷ್ಟೊಂದು ರೊಟ್ಟಿ ಅದಾವು.
ಹೌದು, ಒಗ್ಗರಣೆ ಆಗಿಬಿಡ್ಬೇಕದು.
ಹ್ಞೂ, ಹಾಕಿದ್ರೆ ನಡೀತಿ. ಅವ್ರಿಗೆ ಹೊಟ್ಟಿಗೂ ತಡೆಯಂಗಿಲ್ಲ ಬಿಡಮ್ಮ ಒಗ್ಗರಣೆ ಹಾಕಿದ ರೊಟ್ಟಿ. ಹಾಗಾಗಿ ಅವ್ರ ಸಂಬಂಧ ಬಿಸಿ ರೊಟ್ಟಿಗೆ ಮಾಡಿದ್ರೆ ಒಂದು ಸ್ವಲ್ಪ ಬಿಸಿ ಪಲ್ಯ ಬಿಸಿ ರೊಟ್ಟಿ ಮಾಡಿದ್ರೆ ಒಂದಿಟ್ಟು ಬಿಸಿ ಅನ್ನ ಮತ್ತು ಕುಕ್ಕರ್ನೊಳಗೆ ಅವ್ರಿಗೋಸ್ಕರ ಮಾಡಿದ್ರೆ ಹೊಟ್ಟೆ ತುಂಬ ಊಟ ಮಾಡ್ತಾರೆ ಅವ್ರು.
ಹ್ಞೂ.
ಇಲ್ಲತ್ತಂದ್ರೆ ಅದು ತಣ್ಣ ನನ್ನಿನ ಆಕೈತಿ, ಉದ್ರ ಆಗ್ಬಿಡೈತಿ ಮತ್ತೆ.
ಹ್ಞೂ.
ಹ್ಞೂ, ಹಂಗಾಗಿ ಬೇಡ, ಅವ್ರ ಸಂಬಂಧ ಬಿಸಿದ ಮಾಡ್ಕೊಡೋಣ ಪಾಪ.
ಊಟ ಮಾಡತ್ತಾರ ಇಲ್ಲಿ. ಊಟ ಮಾಡತ್ತೆ ಮಮ್ಮಿ?
ಊಟ ಮಾಡಕತ್ತೀನಿ ನೋಡಮ್ಮ.
ಪಪ್ಪ ಇಲ್ಲೇ ದಾದಿ. ಟೈಮ್ ಆಗಲೇ 10 ಗಂಟೆ ಆಗಿಲ್ರಿ ಇನ್ನ.
ಆಗೈತ್ರ 10 ಗಂಟೆ.
ಫಿಶ್ನ್ಯಾಗ ತೊಳೆದ್ರಿ ನಾವು, ಸ್ವಚ್ಛ ಆಗೈತೆ ನೋಡ್ರಿ.
ಸ್ವಚ್ಛ ಆಗೈತೆ ನೋಡ್ರಿಪ್ಪ ಅದು.
ಹೌದು.
ಒಂದ ಬರ್ಕ ಹೆಂಗ್ ಇದಾಕೈತಲ್ಲ ಅದು.
ದೊಡ್ಡಾಗಲ್ಲ ಮೀನಾ.
ಮೀನು ದೊಡ್ಡ.
ಫಿಶ್ ಕ್ಲೀನರ್ ಹಾಕ್ಬೇಕು ಅದ್ರೊಳಗೆ. ಫಿಶ್ ಕ್ಲೀನರ್
ಅಂದ್ರ
ಅದು ಫಿಶ್ ಕ್ಲೀನರ್ ಅಂತ ನೋಡು, ನಾನು ಟ್ಯಾಂಕ್ ಕ್ಲೀನರ್ ಅದು. ಇದು ಕಾಜೆಲ್ಲ ಒರೆಸ್ತೈತೆ ಅದು ಮೀನಾ.
ಮಿಶಿಗತ್ತೇನದು? ನೋಡುವ, ಅದೇನು ಸಿಗತ್ತೇನು ಹಂಗಂದ್ರ?
ಅದು ಮೀನಾ ಪಾಟಿ ಮಾಡ್ತಂದ್ರೆ ತಿಂತೈತೆ ಅದು.
ಏನೇನು ಬಂದವ ಈಗ, ಎಲ್ಲ ಬಂದವ ಈಗ.
तेल भी ज्यादा नहीं डालना।
ಆರಿಪ ಆರಿಪಾರ್ ತಮ್ಮಂದು ಆಟ ಆಡೋದ್ರಿ ಈಗ. ನಬೀಲ, ಊಟ ಮಾಡ್ಬೇಕಪ್ಪ ನೀನ.
ये मम्मू का
ಹಾಂ ಹಾಂ ನಬೀಲ, ಏನು ಬೇಕಾ?
ये दीदी को पानी लेकर बोल।
ನಬಿಲ ಕ್ಯಾನ
ये दीदी ले, ये दीदी को बोल बा पानी लेकर कर।
ಏನಂತ ನಾವು ಸೈಕಲ್ ಕೇಳಿದ್ನಂದ್ರ
ये आया।
ಹೌದು.
ಆರಿಪ ಸೈಕಲ್ ಕೇಳಾಕತ್ತ, ಸೈಕಲ್ ಕಾಯ್ ಬಾ ಅಂತಂದು ನೀನು ಕೇಳ್ತಿ ಅಂತ ನಾ ಮುಚ್ಚಿಟ್ಟಿನ ಅಂತಾನ
अयो ये साइकिल कार है क्या?
ಆರಿಪಾಗ.
साइकिल कार है क्या?
ಲೇಕಾ ಬಾ, ಮೈ ಏಕ್ ರೌಂಡ್ ಖೇಲ್ತೋ ಕರ್ ಬೋಲೆ ತೋ.
ये सच काम है उसका, उसका काम।
ಮತ್ತು ಫ್ರೆಂಡ್ಸ, ಇವತ್ತು ನಮ್ಮ ಸಬ್ಸ್ಕ್ರೈಬರ್ ಬಂದು ಭಾಳ ಅಂದ್ರೆ ಭಾಳ ಖುಷಿ ಆಯ್ತು ನನಗೆ. ಬೆಳಗ್ಗೆ ಎಬ್ಸಿದ್ದ ಇವತ್ತು ನನ್ನ ನಸುನ್ಯಾಗ ಅವ್ರಿ, ನಾವು ಬರಾಕತ್ತೀವ್ರಿ ಸಕಿನಾಪ ಅಂತ ಹೇಳ್ದು ನಸುನ್ಯಾಗರ ಇನ್ನು ಹೌದೇನ್ರಿ ಅಂತಂದು.
ನೀ ನನಗೆ ಎಬ್ಸಿದ್ವ ನಸಗ್ನ್ಯಾಗ.
ನಾನು ಮತ್ತೆ ಹೋಗಿ ಆರಿಫಾಗೆ ಎಬ್ಸಿದ್ದೆ, ಜಲ್ದಿ ಬರ್ತಾರಂತಮ್ಮ ಅವ್ರು, ಹೇಳು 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 ಅಂತ ಹೇಳಂದು ಖುಷಿ ಆಯ್ತು ರೀ. ಆಮೇಲೆ ಕಡೆ ನೀವೆಲ್ಲರೂ ಮತ್ತೆ ಹೇಳ್ತೀರ, ಆಮೇಲೆ ಕಡೆ ಗಿಫ್ಟ್ ಇಸ್ಕೊಂತೀರಿ ಹಂಗೆ ಹಿಂಗೆ ಅಂತ ಹೇಳಂದು. ಅವ್ರು ಹೇಳಿದ್ರೆ ನಾವು ಏನ್ರಿ ಹೇಳ್ಬೋದು, ನಿಮ್ಗೆ ಅದನ್ನ ತೊಗೊಂಬರಕತ್ತೀವಿ ಇದನ್ನ ತೊಗೊಂಬರ, ಏ ಬೇಡರಿಪ್ಪ ನೀವು ಬರೋದ ಒಂದು ಖುಷಿ ಅಂತ ಹೇಳಂದು ನಾವು ಹೇಳ್ಬೋದು ರೀ.
ಆದಲ್ಲ ಮಮ್ಮಿ, ಅವ್ರಿಗೂ ಕೊಟ್ರೆ ಇದು ಮಾಡಲ್ಲೇನಾರು, ಇಸ್ಕೊಳಲ್ಲ? ಏ ಬ್ಯಾಡ ಅಂತ ಒಗಿತಾರೆ ಏನು ಗಿಫ್ಟ್?
ಇಸ್ಕೊಂತಾರ, ಹಂಗೆ ಇಲ್ಲ, ಅದು ಮರ್ಯಾದಿನ ಅಲ್ಲಲ್ಲಮ್ಮ ಅವ್ರು ತೊಗೊಂಬಂದ್ಮೇಲೆ ಕೊಡೋದು.
ಆದಲ್ಲ ಮಂದಿ ಹೆಂಗ ಅವ್ರಿಗೆ ಹೇಳತ್ತ ನಾನು.
ಇರ್ಲಿ, ಯಾರೊಬ್ರು ಹಂಗೆ ಇದು ಮಾಡ್ತಾರೆ, ಅದಕ್ಕೇನಿಲ್ಲ.
ಹ್ಞೂ.
ಅವ್ರು ತೊಗೊಂಬಂದ್ಮೇಲೆ ನಮ್ಗೆ ಬೇಡ ಬೇಡ ಅಂತ ಹೇಳಿ ಕೊಟ್ಟು ಕಳ್ಸೋದು ಒಂದು ಮರ್ಯಾದೆ ಅಲ್ಲ ರೀ ಅದು. ಅದು ಪ್ರೀತಿ ಅನ್ನಂಗಿಲ್ರಿ ಅದಕ್ಕೆ, ಹೌದಿಲ್ರಿ, ಸೊಕ್ಕು ಅಂತಾರ. ಹಂಗಾಗಿ ಅವ್ರು ತೊಗೊಂಬಂದು ಕೊಟ್ರಲ್ರಿ, ನಮ್ಗೆ ಖುಷಿ ಆತ್ರಿಪ್ಪ. ನಿಜವಾಗ್ಲೂ ಹೇಳ್ತೀನಿ ನಾನು, ಭಾಳ ಅಂದ್ರೆ ಭಾಳ ಖುಷಿ ಆಯ್ತು ನನಗೆ. ಒಂದು ವೇಳೆ ಯಾರಾದ್ರೂ ಹಿಂಗೆ ನಾವು ತೊಗೊಂಬರಕತ್ತೀವಿ ಅಂತ ಹೇಳಿದ್ರೆ ನಿಜವಾಗ್ಲೂ ಬೇಡ ಅಂತ ಹೇಳ್ತೀವಿ ನಾವು. ತೊಗೊಂಬರ್ರಿ, ನೀವು ಬರೋದ ಒಂದು ಖುಷಿ ರೀಪ, ನೀವು ಏನು ತರಕ್ಕೆ ಹೋಗ್ಬೇಡ್ರಿ ಅಂತ ಹೇಳ್ತೀವಿ ನಾವು ಫ್ರೆಂಡ್ಸ್. ಹಂಗಾಗಿ ದಯವಿಟ್ಟು ಯಾರು ಯಾವ ಥರದ ಕಮೆಂಟ್ ಮಾಡಕ್ಕೆ ಹೋಗ್ಬೇಡ್ರಿ, ಯೋಚನೆ ಮಾಡ್ರಿ. ಮನಿ ಮಠ ತೊಗೊಂಬಂದಿರ್ತಾರ, ಹೆಂಗೆ ಏನು ಮಾಡ್ಬೋದಲ್ಲ ಅಂತ ಅನ್ನೋಂಥದ್ದು ನೀವು ಯೋಚನೆ ಮಾಡ್ರಿ. ಯೋಚನೆ ಮಾಡಿಬಿಟ್ಟು ಆಮೇಲೆ ಕಡೆ ಕಮೆಂಟ್ ಮಾಡ್ರಿ. ಮತ್ತು ಇವತ್ತಿನ ನೋಡಿ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ ರೀ. ಮತ್ತು ನಮ್ದು ಇನ್ಸ್ಟಾಗ್ರಾಮ್ ಐತ್ರಿ, ಆಮೇಲೆ ಕಡೆ ಫೇಸ್ಬುಕ್ ಐತಿ, ಅಲ್ಲಿ arshiyanadafvlogs ಅಂತ ಐತಿ ಫ್ರೆಂಡ್ಸ್. ಫಾಲೋ ಮಾಡಿರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತು ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡೋದು ಮರ್ಯಾಕೆ ಹೋಗ್ಬೇಡ್ರಿ. ಮತ್ತು ಯಾರು ಹೊಸ್ತಾ ನೋಡಾಕತ್ತೀರಿ Please Subscribe ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತು ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.